ಶ್ರೀ ಗಣಪತಿ ಶಾರದಾ ಗುರುಭ್ಯೋ ನಮಃ. ಚರಿತಂ ರಘುನಾಥಸ್ಯ ಶತಕೋಟಿ ಪ್ರವಿಸ್ತರಂ ಏಕೈಕಮಕ್ಷರಂ ಪುಂಸಾಂ ಮಹಾಪಾತಕನಾಶನಂ. ಶ್ರೋತೃಗಳಿಗೆ ಶ್ರೀರಾಮಚರಿತಮಾನಸದ ಅಯೋಧ್ಯ ಕಾಂಡಕ್ಕೆ ಸ್ವಾಗತ. ಶ್ರೀರಾಮಚಂದ್ರನು ಲಕ್ಷ್ಮಣ, ಸೀತೆ ಹಾಗೂ ಅನುಚರನಾದ ಗುಹನೊಡನೆ ಗಂಗಾ ನದಿಯನ್ನು ದಾಟಿ ಮುಂದೆ ಪ್ರಯಾಗದತ್ತ ಹೆಜ್ಜೆ ಹಾಕುತ್ತಿರುವನು. ಅಂದು ಪ್ರಭುವು ಸೀತೆಯೊಡನೆ ಒಂದು ಮರದ ಕೆಳಗೆ ವಾಸಿಸಿದನು. ಲಕ್ಷ್ಮಣನು ಗುಹನು ಅವರಿಗೆ ಬೇಕಾದ ವ್ಯವಸ್ಥೆ ಮಾಡಿದರು. ಪ್ರಾತಃ ಕಾಲದಲ್ಲಿ ಶ್ರೀರಾಮನು ಪ್ರಾತರ್ವಿಧಿಗಳಿಂದ ಮುಕ್ತನಾಗಿ ಅಲ್ಲಿಂದ ಹೊರಟು ತೀರ್ಥರಾಜನಾದ ಪ್ರಯಾಗಕ್ಕೆ ತಲುಪಿದನು. ಈ ತೀರ್ಥರಾಜನಿಗೆ ಸತ್ಯವೇ ಮಂತ್ರಿಯು, ಶ್ರದ್ಧೆಯೇ ಪ್ರಿಯಪತ್ನಿ, ವೇಣಿ ಮಾಧವರಂತಹ ಹಿತಕಾರಿಗಳೇ ಮಿತ್ರರು. ಚತುರ್ವಿಧ ಪುರುಷಾರ್ಥಗಳಿಂದ ಅವನ ಭಂಡಾರ ತುಂಬಿದೆ. ಆ ಪುಣ್ಯಮಯ ಪ್ರಾಂತವೇ ಆ ರಾಜನ ಸುಂದರ ರಾಜ್ಯವು. ಪ್ರಯಾಗ ಕ್ಷೇತ್ರವೇ ದುರ್ಗಮವೂ ದೃಢವೂ ಆದ ಬಲವಾದ ಕೋಟೆ. ಅದನ್ನು ಪಾಪರೂಪಿ ಶತ್ರುಗಳು ಕನಸಿನಲ್ಲಿಯೂ ಪಡೆಯಲಾರರು. ಸಕಲ ತೀರ್ಥಗಳೇ ಅದರ ಶ್ರೇಷ್ಠವಾದ ವೀರ ಸೈನಿಕರು. ಅವರು ಪಾಪಗಳೆಂಬ ಶತ್ರುಗಳನ್ನು ಹೊಡೆದೋಡಿಸುವ ರಣಧೀರರು. ಗಂಗಾ, ಯಮುನಾ, ಸರಸ್ವತಿಯರ ಸಂಗಮವೇ ಅದರ ಅತ್ಯಂತ ಸುಶೋಭಿತ ಸಿಂಹಾಸನ. ಮುನಿಗಳ ಮನವನ್ನು ಮುಗ್ಧವಾಗಿಸುವ ಅಕ್ಷಯ ವಟವೇ ಛತ್ರ. ಗಂಗಾ ಹಾಗೂ ಯಮುನೆಯ ಕಪ್ಪು ಬಿಳುಪು ಅಲೆಗಳೇ ದುಃಖ ದಾರಿದ್ರ್ಯ ಭಂಗಕಾರಿಯಾದ ಚಾಮರಗಳು. ಪುಣ್ಯಾತ್ಮರು ಪವಿತ್ರರು ಆದ ಸಾಧುಗಳು ಅದರ ಸೇವೆ ಮಾಡಿ ತಮ್ಮ ಎಲ್ಲ ಮನೋರಥಗಳನ್ನು ಈಡೇರಿಸಿಕೊಳ್ಳುತ್ತಾರೆ. ವೇದ ಪುರಾಣಗಳ ಸಮೂಹವೇ ವಂದಿಮಾಗಧರು. ಅವು ಅದರ ನಿರ್ಮಲ ಗುಣಗಳನ್ನು ಗಾನ ಮಾಡುತ್ತವೆ. ಪಾಪಗಳ ಸಮೂಹರೂಪಿ ಆನೆಯನ್ನು ಕೊಲ್ಲುವ ಸಿಂಹವಾಗಿರುವ ಪ್ರಯಾಗರಾಜನ ಮಹಿಮೆಯನ್ನು ಯಾರು ತಾನೇ ವರ್ಣಿಸಬಲ್ಲರು? ಇಂತಹ ಚೆಲುವಾದ ತೀರ್ಥರಾಜನ ದರ್ಶನ ಮಾಡಿ ಸುಖ ಸಾಗರನಾದ ಶ್ರೀರಾಮನು ಸುಖಿಯಾದನು. ಅವನು ತನ್ನ ಶ್ರೀಮುಖದಿಂದ ಸೀತೆ, ಲಕ್ಷ್ಮಣ ಹಾಗೂ ಸಖನಾದ ಗುಹನಿಗೆ ತೀರ್ಥರಾಜನ ಮಹಿಮೆಯನ್ನು ಬಣ್ಣಿಸಿ ಹೇಳಿದನು. ಅನಂತರ ಪ್ರಣಾಮ ಮಾಡಿ ವನ ಉಪವನಗಳನ್ನು ನೋಡುತ್ತಾ ಪ್ರೇಮದಿಂದ ತೀರ್ಥ ಮಹಾತ್ಮೆಯನ್ನು ಹೇಳುತ್ತಾ ಶ್ರೀರಾಮನು ಈ ಪ್ರಕಾರದಿಂದ ಸ್ಮರಣ ಮಾತ್ರದಿಂದಲೇ ಸಕಲ ಮಂಗಳವನ್ನು ಕರುಣಿಸುವ ತ್ರಿವೇಣಿಯ ದರ್ಶನ ಮಾಡಿದನು. ಅನಂತರ ಆನಂದದಿಂದ ಸಂಗಮದಲ್ಲಿ ಸ್ನಾನವನ್ನು ಮಾಡಿ ಶಿವನನ್ನು ತೀರ್ಥ ದೇವತೆಗಳನ್ನು ಪೂಜಿಸಿದನು. ಸ್ನಾನ ಪೂಜಾದಿಗಳನ್ನು ಮುಗಿಸಿ ಪ್ರಭು ಶ್ರೀರಾಮಚಂದ್ರನು ಭರದ್ವಾಜ ಮಹಾಮುನಿಗಳ ಬಳಿಗೆ ಬಂದನು. ರಾಮನು ದಂಡ ಪ್ರಣಾಮ ಮಾಡಿದುದೇ ತಡ ಮುನಿಗಳು ಆತನನ್ನು ಎದೆಗಪ್ಪಿಕೊಂಡರು. ಅವರಿಗೆ ಬ್ರಹ್ಮಾನಂದದ ರಾಶಿಯೇ ದೊರೆತಂತಾಯಿತು.
ಮುನೀಶ್ವರ ಭರದ್ವಾಜರು ಶ್ರೀರಾಮನಿಗೆ ಆಶೀರ್ವದಿಸಿದರು. ಶ್ರೀ ಸೀತಾರಾಮ ಲಕ್ಷ್ಮಣರ ದರ್ಶನದ ಮೂಲಕ ತನ್ನ ಎಲ್ಲ ಪುಣ್ಯ ಫಲಗಳು ವಿಧಾತನು ನನಗೆ ಹಿಂದೆ ಅನುಗ್ರಹಿಸಿದನು ಎಂದು ಭಾವಿಸಿ ಆನಂದಿತನಾದನು. ಕುಶಲ ಪ್ರಶ್ನೆಗಳಾದ ನಂತರ ಮುನೀಶ್ವರರು ಶ್ರೀರಾಮನಿಗೆ ಆಸನವನ್ನು ನೀಡಿ ಕುಳ್ಳಿರಿಸಿದರು. ಬಳಿಕ ಭಕ್ತಿಯಿಂದ ಪೂಜಿಸಿ ಸಂತೋಷಪಡಿಸಿದರು. ಅನಂತರ ಅಮೃತ ತುಲ್ಯ ರುಚಿಕರವಾದ ಕಂದಮೂಲ ಫಲಗಳನ್ನು ಅಂಕುರಗಳನ್ನು ತಂದು ಸಮರ್ಪಿಸಿದರು. ಸೀತಾ, ಲಕ್ಷ್ಮಣ, ಗುಹಾ ಇವರನ್ನೊಡಗೂಡಿ ಶ್ರೀರಾಮಚಂದ್ರನು ಆ ಫಲಮೂಲಗಳನ್ನು ಅತ್ಯಂತ ಆಸಕ್ತಿಯಿಂದ ಭುಂಜಿಸಿದನು. ಬಳಲಿಕೆ ದೂರವಾದುದರಿಂದ ಶ್ರೀರಾಮನಿಗೆ ಹಾಯೆನಿಸಿತು. ಆಗ ಭರದ್ವಾಜರು ಆತನಿಗೆ ಈ ಪ್ರಕಾರ ಮೃದು ವಚನಗಳನ್ನು ಹೇಳಿದರು. ಎಲೈ ರಾಮ, ನಿನ್ನ ದರ್ಶನದಿಂದ ಇಂದು ನನ್ನ ತಪಸ್ಸು, ತೀರ್ಥ ಸೇವನೆ, ತ್ಯಾಗ ಇವುಗಳು ಸಫಲವಾದವು. ಇಂದು ನನ್ನ ಜಪ, ಯೋಗ, ವೈರಾಗ್ಯಗಳು ಸಾರ್ಥಕವಾದವು. ಇಂದು ನನ್ನ ಸಂಪೂರ್ಣ ಶುಭ ಸಾಧನ ಸಮುದಾಯಗಳ ಫಲಗಳು ಲಭಿಸಿದವು. ನಿನ್ನ ದರ್ಶನಕ್ಕಿಂತ ಮಿಗಿಲಾದ ಸುಖ ಲಾಭಗಳು ಯಾವುದೂ ಇಲ್ಲ. ನಿನ್ನ ದರ್ಶನದಿಂದ ನನ್ನ ಎಲ್ಲ ಆಸೆಗಳು ಪೂರ್ಣವಾದವು. ಅಷ್ಟೇ ಅಲ್ಲ, ನನ್ನ ಜನ್ಮವು ಧನ್ಯವಾಯಿತು. ನಿನ್ನ ಪದ ಸರೋಜಗಳಲ್ಲಿ ನನಗೆ ಸಹಜವಾದ ಭಕ್ತಿಯು ಉಂಟಾಗುವಂತೆ ವರವನ್ನು ಕರುಣಿಸೆಂದು ಪ್ರಾರ್ಥಿಸಿದರು. ಮನೋವಾಕ್ಕಾಯ ಕರ್ಮಗಳಿಂದ ಛಲ ಕಪಟವನ್ನು ತೊರೆದು ನಿನ್ನ ದಾಸನಾಗುವವರೆಗೂ ಕೋಟಿ ಉಪಾಯ ಮಾಡಿದರೂ ಕನಸಿನಲ್ಲಿಯೂ ಸುಖ ದೊರೆಯದು. ಮುನಿವಚನವನ್ನು ಕೇಳಿ ಅವರ ಭಕ್ತಿಭಾವವನ್ನು ಕಂಡು ಆನಂದದಿಂದ ತೃಪ್ತನಾಗಿ ಭಗವಂತನಾದ ಶ್ರೀರಾಮನು ಸಂಕೋಚಗೊಂಡನು. ಆಗ ಶ್ರೀರಾಮಚಂದ್ರನು ಭರದ್ವಾಜ ಮುನಿಯ ಸುಯಶವನ್ನು ಎಲ್ಲರಿಗೂ ವರ್ಣಿಸತೊಡಗಿದನು. ಮುನೀಶ್ವರರೇ, ನಿಮ್ಮ ಆದರಕ್ಕೆ ಪಾತ್ರರಾದವರೇ ಗುಣಾಢ್ಯನು ಉತ್ತಮನೂ ಆಗುವನು. ಈ ವಿಧವಾದ ಸಂಭಾಷಣೆಯಿಂದ ಶ್ರೀರಾಮನು ಭರದ್ವಾಜ ಮುನಿಗಳು ಇಬ್ಬರು ಪರಸ್ಪರ ಪ್ರೇಮಾದರಗಳಿಂದ ವಿನಮ್ರರಾಗಿ ಅನಿರ್ವಚನೀಯ ಸುಖವನ್ನು ಅನುಭವಿಸುತ್ತಿದ್ದರು. ಶ್ರೀರಾಮಾದಿಗಳ ಆಗಮನದ ಸುದ್ದಿ ಕೇಳಿ ಪ್ರಯಾಗದ ನಿವಾಸಿಗಳಾದ ಬ್ರಹ್ಮಚಾರಿಗಳು, ತಪಸ್ವಿಗಳು, ಮುನಿಗಳು, ಸಿದ್ಧರು, ವಿರಕ್ತರು ಎಲ್ಲರೂ ದಶರಥ ಕುಮಾರನನ್ನು ನೋಡಲು ಭರದ್ವಾಜರ ಆಶ್ರಮಕ್ಕೆ ಆಗಮಿಸಿದರು. ಶ್ರೀರಾಮಚಂದ್ರನು ಅವರೆಲ್ಲರಿಗೂ ನಮಸ್ಕರಿಸಿದನು. ಅವರೆಲ್ಲರೂ ನೇತ್ರಾನಂದವನ್ನು ಪಡೆದು ಆನಂದಿತರಾಗಿ ಶ್ರೀರಾಮನ ಚೆಲುವನ್ನು ಹೊಗಳುತ್ತಾ ಆಶೀರ್ವದಿಸಿ ಹರ್ಷದಿಂದ ಮರಳಿದರು.
ಶ್ರೀರಾಮನು ಆ ರಾತ್ರಿಯನ್ನು ಅದೇ ಆಶ್ರಮದಲ್ಲಿ ಕಳೆದನು. ಬೆಳಗೆದ್ದು ಪ್ರಯಾಗರಾಜನಲ್ಲಿ ಸ್ನಾನಾದಿಗಳನ್ನು ಆಚರಿಸಿ ಪ್ರಸನ್ನ ಚಿತ್ತನಾಗಿ ಮುನಿಯನ್ನು ವಂದಿಸಿ ಸೀತಾ ಲಕ್ಷ್ಮಣ ಗುಹನೊಡಗೂಡಿ ಮುಂದಕ್ಕೆ ಹೊರಟನು. ಹೊರಡುವಾಗ ಪ್ರೇಮದಿಂದ ರಾಮನು ಮುನಿಯ ಬಳಿ ಕೇಳಿದನು, ಸ್ವಾಮಿ, ನಾವು ಯಾವ ದಾರಿಯಿಂದ ಮುಂದಕ್ಕೆ ಹೋಗಬೇಕು ತಿಳಿಸಿರಿ. ಆಗ ಮುನಿಗಳು ಮನದಲ್ಲೇ ನಕ್ಕು ನುಡಿದರು, ರಾಮ, ನಿನಗೆ ಎಲ್ಲ ಮಾರ್ಗಗಳೂ ಸುಗಮ ಹಾಗೂ ಸುಖಕರವೇ. ಅನಂತರ ಶ್ರೀರಾಮನಿಗೆ ದಾರಿ ತೋರಲು ಮುನಿಗಳು ತಮ್ಮ ಶಿಷ್ಯರನ್ನು ಕರೆಸಿದರು. ಗುರುಗಳ ಮಾತು ಕೇಳಿದ್ದೇ ತಡ ಹರ್ಷಿತರಾಗಿ 50 ಮಂದಿ ಶಿಷ್ಯರು ಬಂದರು. ಅವರೆಲ್ಲರಿಗೂ ಶ್ರೀರಾಮನಲ್ಲಿ ಅಪಾರವಾದ ಪ್ರೇಮ. ಎಲ್ಲರೂ ತಮಗೆ ದಾರಿ ಗೊತ್ತಿದೆ, ನಮಗೆ ದಾರಿ ಗೊತ್ತಿದೆ ಎಂದು ಹೇಳುವವರೇ. ಆಗ ಭಾರದ್ವಾಜರು ಆರಿಸಿ 4 ಮಂದಿ ಬ್ರಹ್ಮಚಾರಿಗಳನ್ನು ಅವರ ಜೊತೆ ಕಳಿಸಿದರು. ಅವರು ನಿಜವಾಗಿ ಅನೇಕ ಜನ್ಮಗಳಲ್ಲಿ ಪುಣ್ಯ ಮಾಡಿದ್ದಿರಬೇಕು. ಶ್ರೀ ರಘುನಾಥನು ಮುನಿಗಳಿಗೆ ನಮಸ್ಕರಿಸಿ ಅವರ ಅಪ್ಪಣೆ ಪಡೆದು ಆನಂದ ತುಂದಿಲನಾಗಿ ಅಲ್ಲಿಂದ ಹೊರಟನು. ಅವರು ಯಾವುದಾದರೂ ಹಳ್ಳಿಯನ್ನು ಸಮೀಪಿಸಿದರೆ ಸಾಕು, ಅಲ್ಲಿಯ ಸ್ತ್ರೀ ಪುರುಷರೆಲ್ಲರೂ ಅವರ ದರ್ಶನಕ್ಕಾಗಿ ಓಡಿ ಬರುತ್ತಿದ್ದರು. ಅವರು ತಮ್ಮ ಜನ್ಮವನ್ನು ಸಫಲವಾಯಿತೆಂದು ತಿಳಿದು ಅನಾಥರಾದ ನಮಗೆ ನಾಥನು ದೊರಕಿದನೆಂದು ಸಂತಸ ಹೊಂದುತ್ತಿದ್ದರು. ಸ್ವಲ್ಪ ದೂರ ರಾಮನೊಂದಿಗೆ ನಡೆದುಕೊಂಡು ಹೋಗಿ ಮನವನ್ನು ಅಲ್ಲೇ ಬಿಟ್ಟು ಕೇವಲ ಶರೀರದೊಂದಿಗೆ ಮನೆಗೆ ಮರಳುತ್ತಿದ್ದರು. ಕೊಂಚ ದೂರ ಹೋದ ಬಳಿಕ ಶ್ರೀರಾಮನು ಆ ನಾಲ್ವರು ಬ್ರಹ್ಮಚಾರಿಗಳನ್ನು ವಿನಂತಿಸಿ ಹಿಂದಕ್ಕೆ ಬೀಳ್ಕೊಟ್ಟನು. ಅವರು ತಮ್ಮ ಮನೋವಾಂಛಿತ ಅನನ್ಯ ಭಕ್ತಿಯನ್ನು ಹೊಂದಿ ಮರಳಿದರು. ಬಳಿಕ ಎಲ್ಲರೂ ಯಮುನಾ ನದಿಯನ್ನು ಸಮೀಪಿಸಿ ಅಲ್ಲಿ ನೀಲವರ್ಣದಿಂದ ಶೋಭಿಸುವ ಆ ನದಿಯಲ್ಲಿ ಸ್ನಾನ ಮಾಡಿದರು. ಯಮುನಾ ನದಿಯ ತೀರದಲ್ಲಿ ವಾಸಿಸುವ ಸ್ತ್ರೀ ಪುರುಷರು ನಿಷಾದ ರಾಜನೊಂದಿಗೆ ಇಬ್ಬರು ಸುಂದರ ರಾಜಕುಮಾರರು, ಓರ್ವ ಪರಮಸುಂದರ ಸ್ತ್ರೀಯು ಬರುತ್ತಿದ್ದಾರೆ ಎಂದು ತಿಳಿದು ಎಲ್ಲರೂ ತಮ್ಮ ತಮ್ಮ ಕೆಲಸ ಕಾರ್ಯಗಳನ್ನು ಮರೆತು ಓಡಿ ಬಂದರು. ಸೀತಾ ರಾಮ ಲಕ್ಷ್ಮಣರ ಅಲೌಕಿಕ ಸೌಂದರ್ಯವನ್ನು ಕಂಡು ತಮ್ಮ ಸೌಭಾಗ್ಯವನ್ನು ಕೊಂಡಾಡಿದರು. ಅವರಿಗೆ ಇವರ ಪರಿಚಯ ಮಾಡಿಕೊಳ್ಳುವ ಹಂಬಲ. ಆದರೆ ಅವರು ಹೆಸರು ಊರು ಕೇಳಲು ಸಂಕೋಚ ಪಡುತ್ತಾರೆ. ಅವರಲ್ಲಿ ಚತುರರು ವಯೋವೃದ್ಧರು ಆದವರು ಶ್ರೀರಾಮನನ್ನು ಯುಕ್ತಿಯಿಂದ ಗುರುತಿಸಿದರು. ಇವರು ತಂದೆಯ ಆಜ್ಞೆಯನ್ನು ಪಾಲಿಸಲೆಂದು ಕಾಡಿಗೆ ಬಂದಿರುವ ಇವನೇ ಶ್ರೀರಾಮನೆಂದು ಅವರು ಎಲ್ಲರಿಗೂ ಹೇಳಿದರು. ಇದನ್ನು ಕೇಳಿ ಎಲ್ಲ ಜನರು, ಮಹಾರಾಜರು ರಾಣಿಯರು ಇಂತಹ ಸುಂದರಾಂಗರನ್ನು ಕಾಡಿಗೆ ಕಳಿಸಿ ಒಳ್ಳೆಯ ಕೆಲಸ ಮಾಡಲಿಲ್ಲ ಎಂದು ದುಃಖಿತರಾದರು.
ನಮಸ್ತೆ ಶಾರದೆ ದೇವಿ ಕಾಶ್ಮೀರ ಪುರವಾಸಿನಿ, ತ್ವಾಮಹಂ ಪ್ರಾರ್ಥಯೇ ನಿತ್ಯಂ ವಿದ್ಯಾದಾನಂಚ ದೇಹಿಮೆ. ನಮಸ್ಕಾರ.
ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮಚಂದ್ರ ಕೃಪಾಲ ಭಜ ಮನ ಹರಣ ಭವ ಭಯದಾರುಣಂ. ಶ್ರೀರಾಮ್ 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 ಶ್ರೀರಾಮ್.